ಅಲ್ಲ, ಇಲ್ಲೊಂದು ಸಮಸ್ಯೆ ಇದೆ.
ಹ್ಞೂ ಸರ್.
ಅಟ್ಲೀಸ್ಟ್ ಅದಾರು ಆಗಿದ್ರು ಓಕೆ. ಮೈಸೂರಿನಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಮೈಸೂರಿಗೆ ಹೋಗಿದೆ. Because ಅದು ಭಾರತಿಯವ್ರಿಗೆ ಇಷ್ಟ ಇರಲಿಲ್ಲ, ಇಲ್ಲಿ ಅಲ್ಲೇ ಮಾಡೋಣ, ಇಲ್ಲೇನು ಆಗ್ತಿಲ್ಲ ಮಾಡ್ತಿಲ್ಲ, ನಾನು ಎಷ್ಟು ಅಂತ ಬಡ್ಕೊಂಡು ಸಾಯ್ಲಿ ಇದಕ್ಕೆ, ನನ್ನ ಕೈಲಿ ಆಗಲ್ಲ ಮಾಡೋಕ್ಕೆ ಫೈಟು, ನನಗೆ ಆ ಶಕ್ತಿ ಕೊಟ್ಟಿಲ್ಲ, ಇದ್ದವರು ಶಕ್ತಿ ಇದ್ದವ್ರು ಅವ್ರು ಮಾಡ್ಕೋತಾರೆ, ನನ್ನ ಕೈಲಿ ಇಲ್ಲ ಆ ಶಕ್ತಿ ಅನ್ನೋದು ಭಾರತೀಯ ನಿಲುವದು ಮೇಡಮ್ದು.
ಹ್ಞೂ. ನಾನು ಫೈಟ್ ಮಾಡಲ್ಲ, ಹೌದು.
ಹಾಗಾಗಿ ಅವ್ರು ಅದನ್ನು ಮೈಸೂರಿಗೆ ತೊಗೊಂಡೋಟ್ರು. ಮೈಸೂರು ಒಂಚೂರು ಜಾಗನೂ ಕೊಟ್ಟರು ಸಿದ್ದರಾಮಯ್ಯನವರು, ಏನೋ ಯಡಿಯೂರಪ್ಪನವ್ರು ಇದ್ದಾಗ ಕೊಟ್ಟರು, ಅದಕ್ಕೆ ಮಾಡಿದ್ರು, ಹೆಂಗೋ ಮಾಡ್ಕೊಂಬಿಟ್ರು ಅದನ್ನು ಅವರು.
ಯಡಿಯೂರಪ್ಪನವರು. ಹ್ಞೂ ಹ್ಞೂ.
ಅವರು ಪರ್ಮಿಷನ್ ಕೊಟ್ಟಿದ್ದಂತೆ, ತೆಕ್ಕೊಳ್ಳಿ ಬೇಕಿದ್ರೆ ನೀವು ಅಂತ.
ಹೌದು.
ಹಾಂ, ಓಕೆ. ಅಲ್ಲಿ ಸಮಾಧಿ ಎಂದರೆ ಶವ ಹೂಳೋದು ಗೀಳೋದು ಇಲ್ಲ, ಅವ್ರನ್ನ ಚಿತೆ ಹಾಕಿ ಸುಡಲಾಗಿತ್ತು.
ಸುಡಲಾಗಿತ್ತು.
ಹಾಗಾಗಿ ಅಲ್ಲೊಂದು ಕಟ್ಟೆ ಕಟ್ಟಿದ್ರು, ಆ ಕಟ್ಟೆಗೇನೆ ಇವರು ಇದನ್ನೆಲ್ಲ ಹಾಕ್ಕೊಂಡಿದ್ರು ಅಲ್ವಾ, ಹಾಕ್ಕೊಂಡಿದ್ರು.
ಹೌದು, ಮಂಟಪದ ರೀತಿ ಮಾಡಿಕೊಂಡಿದ್ರು. ಹ್ಞೂ.
ಎರಡನೇದು, ಅಧಿಕೃತವಾಗಿ ಕುಟುಂಬದ ಪ್ರಕಾರ ಈಗ ಸಮಾಧಿ ಮೈಸೂರಿಗೆ ಹೋಗ್ಬಿಟ್ಟಿದೆ ಅಂತ ಲೆಕ್ಕದ ಪ್ರಕಾರ ಅಲ್ವಾ, ಇಲ್ಲೇನಿಲ್ಲ ಇಲ್ಲಿ.
ಹೌದು ಹೌದು, ಯಾವುದೇ ಕಾರ್ಯಕ್ರಮಗಳು ಇಲ್ಲಿ ನಡೆಯಲ್ಲ. ಹ್ಞೂ ಹ್ಞೂ
ಎರಡನೇದು, ಇದು ಖಾಸಗಿ ಜಾಗ. ಇದು ಈ ಸಮಸ್ಯೆ ಅವತ್ತಿಂದ ಇತ್ತು, ಭಾಳ ಜನ ಟ್ರೈ ಮಾಡಿದ್ವಿ, ಆಗಲಿಲ್ಲ ಅದನ್ನು ಸಾಲ್ವ್ ಮಾಡೋಕ್ಕೆ. ಸರ್ಕಾರ ಖರೀದಿ ಮಾಡಬೇಕಾಗಿತ್ತು, ಸರ್ಕಾರಕ್ಕೆ ಆಸಕ್ತಿ ಇರಲಿಲ್ಲ. ಯಾಕಂದರೆ ವಿಷ್ಣುವರ್ಧನ್ ವಿಚಾರದಲ್ಲಿ ಸರ್ಕಾರಕ್ಕೆ ಆಸಕ್ತಿ ಇರಬೇಕಾದಂಥ ಯಾವ ಕಾರಣಗಳು ನನಗೇನು ಕಾಣಲಿಲ್ಲ. ಇದ್ದಿದ್ದಿದ್ರೆ ಒಂಚೂರು ನೀವು ಯಡಿಯೂರಪ್ಪನವರು ಇವ್ರು ಯಾರು ಇದ್ದಾಗ ಏನಾದ್ರು ಆಗಬೇಕಾಗಿತ್ತು.
ಹ್ಞೂ
ಭಾಳ ಜನಕ್ಕೆ ಆಸಕ್ತಿ ಇಲ್ಲ ವಿಷ್ಣುವರ್ಧನ್ ವಿಚಾರದಲ್ಲಿ. ಭಾಳ ಜನರ ವಿಚಾರದಲ್ಲಿ ಭಾಳಷ್ಟು ಆಸಕ್ತಿಗಳು ಭಾಳ ಜನಕ್ಕಿತ್ತು ಸರ್ಕಾರದಲ್ಲಿ, ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ಇತ್ತು.
ಹ್ಞೂ ಹ್ಞೂ. ಹೌದು, ಕೊಟ್ಟಿದ್ದಾರೆ.
ಇವ್ರಿಗಿಲ್ಲ, ಏನು ಮಾಡ್ತೀರಿ? ಕೆಲವು ಸರಿ ದೊಡ್ಡ ಹೀರೋಗಳಾಗ್ತಾರೆ, ಜನಮಾನಸವನ್ನು ಗೆಲ್ತಾರೆ, ಬಟ್ ಅವರ ನಿಧಾನ ನಂತರ ಸಿಕ್ಕಬೇಕಾದ ಗೌರವ ಮತ್ತು
ಮನ್ನಣೆ ಮನ್ನಣೆ ಸಿಗಲ್ಲ.
ಮನ್ನಣೆ ಅವ್ರಿಗೆ ಸಿಕ್ಕಲ್ಲ.
ಹೌದು.
ಯಾಕಂದರೆ ಅವ್ರನ್ನ ಮೆಚ್ಚಿದ್ದ ಅಭಿಮಾನಿಗಳಿಗೇನೂ ಮಾಡೋಕ್ಕಾಗಲ್ಲ, ಶಕ್ತಿ ಇರಲ್ಲ. ಮಾಡಬಹುದಾದವರು ಅದನ್ನು ನಿರ್ಲಕ್ಷ್ಯಕ್ಕೆ ಒಳಪಡಿಸ್ತಾರೆ. ಅದು ಅವರವರದೇ ಹಲವಾರು ಕಾರಣಗಳಿಂದ ಈ ದೇಶ ಅನುಭವಿಸುವ ದುಷ್ಟ ಕಾರಣಗಳ ಪಟ್ಟಿಯಲ್ಲಿ ಒಂದೆರಡು ಕಾರಣಗಳು ವಿಷ್ಣುಗೂ ಅಂಟಿತ್ತು
ಹ್ಞೂ ಹ್ಞೂ. ಅದರ ಪರಿಣಾಮಗಳಿದೆ.
ಅಷ್ಟೆ. ಇದು ಇನ್ನೇನೂ ಇಲ್ಲ, ಭಾಳ ಸರಳವಾಗಿ ಹೇಳಬೇಕು ಅಂತಂದರೆ ಅಷ್ಟೆ.
ಹ್ಞೂ.
ಪೋರ್ಟಲ್ ಆಗಿದೆ, ಅವ್ರು ಮಾಡ್ತಾರೆ. ಎರಡನೇದು, ನೀವು ಫ್ಯಾಮಿಲಿ ಅವ್ರ ಪ್ರೈವೇಟ್ ಜಾಗದಲ್ಲಿ ಅವ್ರು ಇದನ್ನು ದುರಾಸೆ ಅಂತ ಹಾಗೆಲ್ಲ ನಾವೀಗ ಹೇಳ್ಕೊಂಡು ಕೂತ್ರೆ ಪ್ರಯೋಜನ ಇಲ್ಲ. ಅದರಿಂದ ನನ್ನ ಹಕ್ಕು, ನನ್ನ ಜಾಗ, ನಿನ್ನ ಮನೆ ಜಾಗದಲ್ಲಿ ಮಾಡ್ತಿದ್ಯಾ ಅಂತಂತಾರೆ.
ಅವ್ರು ನಮ್ಮ ಹಕ್ಕು ಅಂತ ಕೇಳ್ತಾರೆ. ಹ್ಞೂ
ಈಗ ಇದು ಹಿಂಗಾಗಿದೆ, ಇನ್ನು ಇದು ಸಾಲ್ವ್ ಆಗಲಿಕ್ಕಿಲ್ಲ, ಇನ್ನು ಇದು ಮುಗೀತು ಅನ್ನಿಸ್ತಿದೆ ಯಾಕೋ ನನಗೆ.
ಹ್ಞೂ
ರವಿ ಶ್ರೀವತ್ಸ, ನಿಮ್ಮ ಥರದವರೇ ಭಾಳ ಜನ ವಿಷ್ಣುವರ್ಧನಿಂದ ಲಾಭ ಪಡೆದವರು ಇಂಡಸ್ಟ್ರೀಲಿ ಇದ್ದಾರೆ ಅನ್ನೋದು ನನಗೂ ಅರಿವಿದೆ. ಅವರ ಹೆಸರು ಹೇಳಿಕೊಂಡು ಬದುಕಿದ್ದಂಥ ಭಾಳ ಜನ ಇದ್ದಾರೆ, ಯಾರೂ ಕಾಣಲಿಲ್ಲ ಇವತ್ತು ನನಗೆ. ಸೀರೀಸಾಗಿ ಅವ್ರ ಫಿಲಮ್ಗಳದ್ದು ಸೈನ್ ಹಾಕಿಸ್ಕೊಂಡು ಫಿಲಮ್ ಮಾಡಿದವರು ಇದ್ದಾರೆ, ಇಲ್ಲ ಅಂತೇನಿಲ್ವಲ್ಲ.
ಹ್ಞೂ.
ವ್ಯವಹಾರ ಮಾಡಿದ್ದೀವಿ ಅಂತ ಅಂದಿರ್ಬೋದು ಅವರು, ಬಟ್ ಏನೇ ಅದು ಅವ್ರವ್ರಿಗೆ ಬಿಟ್ಟಿದ್ದಿದ್ದು, ಅವ್ರವ್ರಿಗೆ ಒಳಗಡೆ ಏನು ಅನ್ಸತ್ತೋ ಅನ್ಸುತ್ತೆ.
ಹೌದು. ಅವರೇ.
ಯಾರ್ಯಾರಿಗೆ ಅಭಿಮಾನಿಗಳಿಗೆ ನಿಮ್ಗೆ ಅನ್ಸತ್ತೆ ವಿಷ್ಣುವರ್ಧನ್ದು ಇದು ಅಂತ, ಈಗ ಅಲ್ಲಿಂದ ಹೋಗಿದ್ದಿದ್ದಕ್ಕೆ ದೊಡ್ಡ ತಲೆ ಕೆಡಿಸ್ಕೊಳ್ಳೋದಲ್ಲ, ಇರೋ ಜಾಗನ ವರ್ಲ್ಡ್ ಫೇಮಸ್ ಮಾಡಿ.
ಹ್ಞೂ ಹಾಂ, ಅದರ ಕಡೆ ಚಿತ್ತ ಹರಿಸಿ.
ಹಾಂ, ಇಲ್ಲಿ ಮೈಸೂರಲ್ಲಿ ಇದೆಯಲ್ಲ ಯಾಕೆ ಅದನ್ನು ವರ್ಲ್ಡ್ ಫೇಮಸ್ ಮಾಡಬಾರ್ದು?
ಸ್ಮಾರಕ ಇದೆ. ಭಾವನಾತ್ಮಕವಾಗಿ ನಾವು ಇಲ್ಲೇ ಕನೆಕ್ಟ್ ಆಗಿದ್ದೀವಿ ಅನ್ನೋದು ಅವ್ರ ಮಾತು ಸರ್.
ಭಾವನಾತ್ಮಕವಾಗಿ ನೀವು ಯಾರ್ದೋ ಪ್ರಾಪರ್ಟಿಲಿ ಕನೆಕ್ಟ್ ಆಗಿಬಿಟ್ರೆ ಆಗಲ್ಲ ಕಾನೂನು ಪ್ರಕಾರದಲ್ಲಿ. ಆ ಅರಿವು ನಮಗೂ ಇರಬೇಕಾಗಿತ್ತು ಮಾಡೋವಾಗಲೇ. ಅವತ್ತು ಯಾರ್ಯಾರ್ದೋ ಆತ್ರಕ್ಕೆ ಅದೆಲ್ಲ ಮಾಡಿ ಇಟ್ಬಿಟ್ರು.
ಹಾಂ.
ಏ ಅದೆಲ್ಲ ಸಾಲ್ವ್ ಮಾಡ್ಕೊಳ್ಳೋಣ ಬಿಡಿ, ಆಮೇಲೆ ಕರ್ಸ್ಬಿಟ್ಟು ಸರಿ ಮಾಡ್ಬಿಟ್ರೆ ಆಗೋಯ್ತು ಅನ್ನೋ ಥರ ಉಡಾಫೆ ಆಗೋಯ್ತು. ಒಂಥರ ಉಡಾಫೆನೇ ಆಯ್ತದ ಅವತ್ತಿನ ದಿನಕ್ಕೆ. ಅವತ್ತಿನ ಆತ್ರಕ್ಕೆ ಅದೇನೇನು ತೀರ್ಮಾನನ ಅವ್ರವ್ರವ್ರವ್ರು ಇಷ್ಟ ಬಂದಂಗೆ ಆಗೋಯ್ತು ಆ ತೀರ್ಮಾನಗಳು.
ಹ್ಞೂ
ಅಥವಾ ಅವತ್ತಿನ ದಿನಕ್ಕೆ ಬಾಲಣ್ಣ ಕುಟುಂಬದವರು ಅದಕ್ಕೆ ಅವಕಾಶ ಕೊಟ್ಬಿಟ್ಟು ಆ ಥರದ ಆಸೆಗಳಿಗೆ ಜಾಗ ಮಾಡಿಕೊಟ್ಟರು, ಆಮೇಲೆ ಅದು ಆಗಲಿಲ್ಲ.
ಹ್ಞೂ ಇರ್ಬೋದು.
ಹಾಂ, ಅವರು ಭಾಳ ದಿನ ಅದನ್ನು ಯಾರು ಖರೀದಿ ಮಾಡ್ತಾರೆ ಅಂತೇನೋ ಓಡಾಡ್ತಾ ಇದ್ರು, ಯಾರೂ ಖರೀದಿ ಮಾಡಲಿಲ್ಲ.
ಹ್ಞೂ
ಏನೇನೋ ಆಗೋಗಿದೆ. ಇದು ಏನು ಸಣ್ಣ ಪುಟ್ಟ ಗಲಾಟೆ ಅಲ್ಲ ಇದು.
ಎಸ್
ಈಗ ಆಗೋದ ಮೇಲೆ ಈಗದು ಅಲ್ಲಿ ಹೂತಾಕೋ ಸಮಾಧಿ ಇತ್ತು, ಅದನ್ನು ಕಿತ್ತೆಸ್ಬಿಟ್ರು ಅಂದರೆ ಭಾಳ ಕಷ್ಟ ಆಗ್ತಿತ್ತು ಮನಸ್ಸಿಗೆ.
ಹೌದು,
ಈಗೇನೋ ಇದು ಆಗೋಗಿದೆ. ಈಗ ಮೈಸೂರಲ್ಲಿ ಇದೆ. ಈಗೇನು ಮಾಡಬೇಕು ಆಯ್ಕೆ
ಅಲ್ಲಿಗೆ ಹೋಗಬೇಕು.
ಗೊತ್ತಿಲ್ಲ.
ಹ್ಞೂ.